ಎಲ್ರಿಗೂ ನಮಸ್ಕಾರ, ಅನಿತಾ ಯೂಟ್ಯೂಬ್ ಚಾನಲ್ ಸ್ವಾಗತ. ಇವಾಗ ಮಧ್ಯಾಹ್ನ ಒಂದು ಗಂಟೆ. ಏನಕ್ಕಪ್ಪ ಇವಾಗ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದರೆ, ಹಸುಗಳಿಗೆ ರಾಗಿ ಹುಲ್ಲು ಕುಯ್ಯೋಕೆ ಹೋಗ್ತಾಯಿದ್ದೀವಿ. ಏನೋ ಹೇಳ್ತೀನಿ ಬನ್ನಿ. ಏಯ್ ಬಾ. ಸಿಕ್ಕಾಪಟ್ಟೆ ಬಿಸಿಲು, ಎಷ್ಟು ಬಿಸಿಲು ಅಂದರೆ ಎಷ್ಟು ಉರಿತಾ ಐತೆ. ಏಯ್ ಬಾ, ಪುಟ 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 ನೋಡ್ ಬರ್ತಾವೆ ಕುರಿಗಳು ನೋಡಿ ಹಿಂದೆ. ನಾವೇನು ದೊಡ್ಡ ಮನುಷ್ಯರ ಥರ ಕುಯ್ತಾವ ಕಣಪ್ಪ ರಾಗಿ ಹುಲ್ಲನ್ನ.
ಮಾಡ್ದಮ್ಮ ನೋಡಿ
ಖುಷಿ, ಏಯ್ ಬಾ
ಅಂದರೆ
ಗಾನವಿ. ಭಾನುವಾರ ಬರೋದು ಬೇಡ. ಇಲ್ಲಿ ಬಾರೋ, ಇಲ್ಲಿ ಬಾರೆ, ಓಯ್ ಇಲ್ಲಿ ಬಾ. ಬಿಸಿಲಿಲ್ಲ ನೆರಳಲ್ಲಿ ಹೊಟ್ಟೆ ಹಸ್ಬಿಟ್ಟೈತೆ, ಅದಕ್ಕೆ ಸುಮ್ಮನೆ ಐತಾ. ಇಲ್ಲೇ ಕುಯ್ಯ ಬಾರ, ಹಿಡ್ಕೊಬರೋಣ.
ಹ್ಞೂ ಅದು ಮಾಡ್ಕೋಬೇಕಾಯ್ತು.
ಮಾರಾಯ,
ಈಗ ಪಾಯಸ ಮಾಡಿದ್ದೆ, ಬೂಂದಿ ಮಾಡಿದ್ದೆ, ತಿಂದೆ, ಬೋಂಡ ಮಾಡಿದ್ದೆ, ಕೋಸಂಬರಿ ಮಾಡಿದ್ದೆ.
ಅದನ್ನ ನಿನ್ನ ಹೊಟ್ಟೆ ಒಳಗೆ ಹೇಳ್ಕೊ.
ಇಲ್ಲ ಇಲ್ಲ, ಬಿಸ್ ಬಿಸಿಲಿಗೆ ಹೋಗ್ಬಾರ್ದಿಲ್ಲೇ ನೆರಳಲ್ಲಿ. ದೊಡ್ಡ ಮನ್ಸಿ ಥರ ಕುಯ್ದಾಕ್ಬಿಡ್ತಾಳೆ, ಹೆಂಗೆ ಹಂಗೆ ಕಮ್ ಕಮ್ಮಂಗಿ ಥರ ಕುಯ್ತಾಳೆ ಇವಾಗ.
ಕೈಗೆ ಕುಯ್ಕೊಂಡಿರ.
ಎಷ್ಟು ಬಿಸಿಲಂದರೆ ಅಲ್ಲಿ ಒಂದು ಎರಡು ಕರು ಎಮ್ಮೆನ ಕಟ್ಟಾಕಿದ್ದೀವಿ ನೀರು ಕುಡಿಸಿ ಅಲ್ಲಿ ಲಾಸ್ಟಲ್ಲಿ. ಇವಾಗ ಹುಲ್ಲು ಕುಯ್ಬೇಕು, ಅವಕ್ಕೆ ಹಾಕ್ಬೇಕು. ಸೈಲೇಜ್ ಹಾಕಿದ್ದೀವಿ ಹಸುಗಳಿಗೆ, ಹಾಲು ಕೊಡೋಕೆ ಮಾತ್ರ ನಾಲ್ಕಕ್ಕೆ. ಬರ್ತಾಯಿದ್ದ ಪಿಳ್ಳೆಗಳು ಎರಡು ಹಿಂದೆ. ಭಾನುವಾರ ರಜೆ ಇರೋದ್ರಿಂದ
ಅಮ್ಮ ಅಮ್ಮ ಕೊಟ್ರೆ ತಿನ್ನು ಅಂದ್ರೆ ಬಿಸಾಕಣ ಬಿಸಾಕಣ ಅಂತವಳೆ.
ಬೈಲ್ ಬೈಲ್ ಹತ್ ಹತ್ರ ಕರ್ಕೊ ಬೈಲ ಅವನು. ಎಲ್ಲಿ ಯಪ್ಪ ಬಿಸಿಲು ಕಣಪ್ಪ ಸಿಕ್ಕಾಪಟ್ಟೆ. ಅಷ್ಟು ಅರ್ಧಕ್ಕರ್ಧ ಫುಲ್ ಖಾಲಿ ಮಾಡಾಕಿದ್ವಿ ಅಲ್ಲಿ. ಕುಯ್ಬೇಕು ಇವಾಗ. ಯಾಕೋ ಬೇಡ, ಇವಾಗ ತಾನೇ ಊಟ ಮಾಡ್ಕೊಂಡು ಮಾವಿನಕಾಯಿ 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 ತಿಂತೀನಿ ತಿಂತೀನಿ. ಕೂತ್ಕ ಇಲ್ಲಿ ನೆರಳಲ್ಲಿ, ಬಿಸಿಲು ಕೊಡ ಕುಡ್ಲುನ ನೀನು. ಸರಿಯಾಗಿದೆಯಾ ಬಾ, ಚೆನ್ನಾಗಿ ಕಾಣ್ತಿದ್ಯಾ. ಹ್ಞೂ ಇದಕ್ಕೆ ಸರಿ.
ನಾನು ಅಂದೆ ಅವಾಗ ಬೆಳಗ್ಗೆನೇ ಬರೋಣ ಅಂತ. ಹಂಗೆ ಬಿಟ್ಬಿಟ್ರೆ ಎಂಥ ತೋಟ
ಮನೆ ತೋಟ
ಅಲ್ಲ,
ಒಂದಕ್ಕೆ ಹಾಕ.
ಇದು ಕಳಂಗ್ರನ್ನು ಕಳಂಗ್ರನಿಂದು ಒಂದೇ ಗಿಡ,
ಏನು ಬಿಸಿಲು ಅಪ್ಪ, ಬಿಸಿಲಲ್ಲಿ ಕುಯ್ಯೋಕೆ ಆಗ್ತಾಯಿಲ್ಲ ಕಣಪ್ಪ.
ಎಂತದ
ಕಳಂಗ್ರನಿಂದು ಒಂದೇ ಗಿಡ.
ನಾಯಿ ಹೊತ್ಕೋತೆ ನೋಡ್ತೈತೆ.
ಕರೆಕ್ಟಾಗಿ ಮಧ್ಯಾಹ್ನದ ಬಿಸಿಲು ಕರೆಕ್ಟಾಗಿ ನೆತ್ತಿ ಮೇಲೆ ಐತೆ.
ಕೊನೆಗೆ ನತ್ತಿಂದ ಕೆಳಗಿಳಿತಾ
ಹ್ಞೂ ಅವಾಗ ಕೆಳ ಅವಾಗ ಕೆಳಗಿಳಿದ ಆವಾಗ ಆ ಕಡೆಗೆ ಹೋಗುತ್ತೆ.
ಆಮೇಲೆ ಆಮೇಲೆ.
ಹುಲ್ಲು ಕುಯ್ದಾಯಿತು, ಹೊತ್ಕೊಂಡು ಹೋಗ್ತಾಯಿದ್ದೀನಿ ಇವಾಗ. ಹೋಗಿ ಹಸ್ಗಳಿಗೆ ಹಾಕ್ಬೇಕು ಇವಾಗ. ಬಿಸಿಲಲ್ಲಿ ಕುಯ್ಯೋದು ಹಿಂಸೆ ಕಣಪ್ಪ, ಸಿಕ್ಕಾಪಟ್ಟೆ ಬಿಸಿಲು ಇವಾಗ. ತಗೊಂಡೋಗಿ ಹಾಕಬೇಕು ಅವಕ್ಕೆಲ್ಲ. ನೀರು ಕುಡಿಸಿ ಹೊರಗೆ ಕಟ್ಬಿಟ್ಟು ಹಾಕ್ಬೇಕು. ಇನ್ನೂ ಕುಯ್ಬೇಕು, ಸಂಜೆಗೆಲ್ಲ ಕುಯ್ಬೇಕು. ಫಸ್ಟ್ ಮಧ್ಯಾಹ್ನ ಹಾಕ್ಬಿಟ್ರೆ ಸಾಯಂಕಾಲಕ್ಕೆ ಹಾಕ್ಬೋದು. ರಾಗಿ ಹುಲ್ಲನ್ನೇ ಕುಯ್ದು ಹಾಕ್ತಿದ್ವಿ, ಇನ್ನೇನು ಮಾಡೋದು, ಅದ್ರೊಳಗೆ ಫುಲ್ಲು ಮುಳ್ಳು, ಅದಕ್ಕೆ ಇನ್ನೇನು ಮಾಡೋದಂತ ಅದನ್ನೇ ಕುಯ್ದಾಕ್ತಾಯಿದ್ವಿ. ಹುಲ್ಲು ಕುಯ್ಕೊ ಬಂದು ಆಯ್ತು. ಇವಾಗ ನೀರು ಕುಡಿಸ್ಬಿಟ್ಟು ಒಳಗಡೆ ಅಪ್ಪ ಸಿಕ್ಕಾಪಟ್ಟೆ ಒಳಗೆ ಕಟ್ಟಬೇಕು. ಬಿಸಿಲಂದರೆ ಬಾ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಬಿಸಿಲು ಕಣಪ್ಪ. ದಗ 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 ಅಂತ ಉರಿತೈತೆ. ನೀರು ಕುಡಿಸ್ಬೇಕು ಇವಾಗ. ಆಯಿತು, ಒಂದೂವರೆ ಒಂದು ಮುಕ್ಕಾಲು ಆಯ್ತು ಇವಾಗ. ಒಂದೊಂದೇ ಹಿಡ್ಕೊಂಡು ಹೋಗಿ ಕುಡಿಸ್ಬಿಟ್ಟು ಹುಲ್ಲಾಕನ.
ಏನೋ ಆಯಿತು, ನೀರೆಲ್ಲ ಕುಡಿಸಿ ಹಸುಗಳಿಗೆಲ್ಲ ಹುಲ್ಲಾಕಾಯಿತು. ಮತ್ತು ಸಾಯಂಕಾಲ ಕುಯ್ಬೇಕು. ಸೈಲೇಜ್ ಕಡಿಮೆ ಐತೆ, ಇದನ್ನೇ ಕುಯ್ದು ಕುಯ್ದು ಹಾಕ್ಬೇಕು, ಒಂದು ಸ್ವಲ್ಪ ಕುಯ್ಕೊಬರ್ಬೇಕು. ಅಲ್ಲಿದ್ದಾವೆ ಎಮ್ಮೆ ಎಮ್ಮೆ ಕರುಗಳು, ಅಲ್ಲಿಗೆ ಹೊತ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಎಮ್ಮೆ ಹತ್ರ ಹಾಕು. ಏನು ಬಿಸಿಲು, ಮೂರು ಗಂಟೆ ಆದ್ರೂ ಸಿಕ್ಕಾಪಟ್ಟೆ ಬಿಸಿಲು. ಒಂದತ್ರ ಹಾಕಣ ಇವಕ್ಕೆ, ಮಧ್ಯಕ್ಕೆ ಹಾಕಿ ಹೇಳ್ತೀನಿ. ಏ ಸಗಣಿ ಐತಿ ಇಲ್ಲಿ ಮೇಲೆ ಹಾಕು ಮೇಕೆ, ಇಲ್ಲಿ ಮಧ್ಯಕ್ಕೆ ಅಲ್ಲಿ ಮಧ್ಯಕ್ಕೆ ಅಲ್ಲಿಗೆ ಇದಕ್ಕೆ ಹಾಕ್ತೀನಿ ಬಿಡು.
ಎಲ್ಲಿ
ಇಲ್ಲೇ ಇತ್ತಾಗ ಎತ್ತಕನ ಹೊಡೆದೋದ್ರೆ ಟಬ್ಬು
ಅದಕ್ಕೆ ತಾಕ್ತೀಯ?
ಹಾಕಿ ಇಲ್ಲಿಗೆ ಹಾಕಿ ಇದಕ್ಕೆ ನಿನ್ನ ಕಾಲತ್ರ
ಯಾ
ಜಾಸ್ತಿ ಆಯ್ತಾ? ಇರಲಿ ಬಿಡು, ಅದಕ್ಕೆ ಹಾಕದು ಪಕ್ಕಕ್ಕೆ, ಅದಕ್ಕೆ ಜಾಸ್ತಿ ಆಯ್ತು ಅನಿಸುತ್ತೆ.
ಎಮ್ಮಿಗ
ಹ್ಞೂ
ಇಲ್ಲ ತಿಂತ ನೋಡಿ ರೈಕಂಡಿ ಒಂದು ತೆಕ್ಕಿತ್ತು ಹೊಡ್ಕೊಂಬತ್ತೆ.
ಹ್ಞೂ ಸಾಯಂಕಾಲ ಐದು ಗಂಟೆವರೆಗೂ ತಿನ್ನಲಿ.
ಹ್ಞೂ
ನಡಿ ತಗೊಂಡು ಕುಯ್ ಕುಯ್ಕೊಂಡು ಸಂಜೆಗೆ ಸರಿ ಹೋಗುತ್ತೆ ಕುಯ್ಯೋಕ್ಕೆ.
ಹ್ಞೂ ಬಾ.
ತಗೊಬತ್ತೀನಿ ಟಬ್ಬು,
ಅಲ್ಲೇ ಬಿಟ್ಬ.
ಇನ್ನೊಂದು ಸ್ವಲ್ಪ ಹಾಕಿ ಸಾಕಾ? ಓಕೆ. ಇದೇನು ಮಾಡೋದು ಗೊತ್ತಾ, ಇದೇ ಬಿಡೋದು ಎಮ್ಮೆನೇ ಜಾಸ್ತಿ.
ಹಾಲು ಕೊಡೋದು ಸಾಕು, ಸತ್ತು ಬರಬೇಡ. ಕುಡಿಯಲ್ವ ಎಮ್ಮೆ ಎಲ್ಲ? ನೆಕ್ಕಿ ಹಂಗೆ ಮೊಸರ ಹಂಗೆ ಹಾಕಲ್ಲ.
ನೀನು?
ನಾವು ಮೊಸರು
ಹಾಂ
ಎಮ್ಮೆ ಸಿಗಾಕಕ್ಕೆ ನೋಡ್ಕೊಂಡು.
ನಡಿ ನಡಿ ನಡಿ, ಕುಯ್ಯನ್ ಫಸ್ಟು.
ಬಾ ಇಲ್ಲ.
ಯಾರು ಎದ್ದು ನಡಿಯ ಮನೆಗೆ?
ಅವ್ರು ಯಾರು ಅಂದಲ್ಲ ಅವರೇ.
ಹಾಂ ಅವರು ಕುಯ್ಯೋ ಹೊತ್ತಿಗೆ ಇದು ಕುಯ್ಯೋ ಹೊತ್ತಿಗೆ ಆಯಿತು ಟೈಮು. ಒಂದು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಆಯಿತು.
ಓ
ಏ ಕೈ ಕುಯ್ಕೊಂಡಿಯಾ?
ಓ ಯಾವ್ದೈತ್ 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 ಯಾವ್ದೈತ್. ಇವಾಗ ಎಷ್ಟು ಗಂಟೆ?
ಐದೂವರೆ.
ಸಾಕಾ?
ಸಾಕು ಬಾ.
ಅದು ಜಾಸ್ತಿ ಆಯ್ತು ಇವಾಗ. ಇದನ್ನು ಅವಕ್ಕೆ ಹಾಕಿದ್ರಾಯ್ತು, ಅದು ಹಸ್ಗುಳ್ಗೆ ಹಾಕಿ.
ತಗೊಳ್ ಕುಡ್ಲ ಸಾಕು.
ಹ್ಞೂ ಅಲ್ಲ,
ಸೈಲೇಜ ಸ್ವಲ್ಪ ಸ್ವಲ್ಪ ಸುಡುತ್ತಿರ್ತಾರೆ.
ಅದಕ್ಕೆ ಮತ್ತೆ ಹೇಳಿದ್ದು ನಾನು ಅರ್ಧ ಅರ್ಧ ಬಕೆಟ್ ಹಾಕೋಣ ಅಂತ.
ಹ್ಞೂ ಬಾ.
ಎದ್ದಳೆ ಮೇಲೆ ತಲೆಗೆ ಇಟ್ಕೊಂಡು ಎದ್ದಳೆ ಎದ್ದಳೆ ಎದ್ದಳೆ, ನಾಲ್ಕು ಗಂಟೆ ಆಯಿತು. ಹೋಗ್ತಾ ಇದ್ವಿ, ಎಲ್ಲ ಕುಯ್ದಾಯಿತು. ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ತಗೊಬರ ಅದನ್ನು, ಆಮೇಲೆ ಕೆಲಸ ಮಾಡಬೇಕು. ಹಾಂ ಎಲ್ಲ ಕೆಲಸ ಆಯ್ತು. ಇವಾಗ ಎಮ್ಮೆನ ಕರುಗಳ್ನ ಇಟ್ಕೊಂಡೋಗೋಣ ಅಂತ ಬರ್ತಾಯಿದ್ದೀವಿ. ಬೆಳಗಿಂದ ಇದೇ ಹಸ್ಗಳಿದ್ರೆ ಮೈ ಕುಯ್ದಾಕೋದು, ಮೇವು ಹಾಕೋದು, ಇದೇ ಕೆಲಸ. ನನ್ನ ಮಗಳು ಕರ್ಕೊಬತ್ತಾಯಿದ್ದೀನಿ. ಅದು ಎಮ್ಮೆ ಹಿಡ್ಕೋಬೇಕು, ಆ ಕರುಗಳು ಎರಡಿದ್ದಾವೆ, ಕರುಗಳು ಹಿಡ್ಕೋಬೇಕು. ಊಟ ಮಾಡೋಕ್ಕೆ ಅಂತ ಹಾಕೊಂಡಿದ್ವಿ ರಾಗಿನ, ಅದನ್ನೇ ಕುಯ್ದಾಕ್ತಿದ್ವಿ. ಎಷ್ಟು ಶೈಲೇಜ್ ತರೋದು, ತಂದು ತಂದು ಸಾಕಾಗೋಯ್ತು. ಇವತ್ತಿನ ವಿಷಯನೇ ಹೇಳಲಿಲ್ಲ. ಏನಂದರೆ ನನಗೆ ಅನಿಸಿದ್ದ ನಾನು ಹೇಳ್ತೀನಿ. ಒಬ್ಬೊಬ್ಬರು ಎಷ್ಟೆಲ್ಲ ಜಮೀನಿರುತ್ತೆ, ಅಂದರೆ ಜಾಗನೂ ಇರುತ್ತೆ, ಒಂದು ನಾಲ್ಕು ಹಸ್ಗಳು ಮಾಡ್ಕೊಂಡ್ರೆ ಆರಾಮಾಗಿ ಜೀವನ ಮಾಡ್ಬೋದು. ಅಂದರೆ ಮೇವೆಲ್ಲ ಬೆಳ್ಕೊಳಕ್ಕೆ ಜಾಗ ಇರಬೇಕು. ಆಮೇಲೆ ದುಡ್ಡು ಕೊಟ್ಟು ಎಲ್ಲ ತರೋಕ್ಕಾಗಲ್ಲ.
ಆರಾಮಾಗಿ ನಾಲ್ಕು ಹಸುಗಳ್ನ ನಾಲ್ಕು ಹಸು ಮಾಡ್ಕೊಂಡ್ರೆ ಆರಾಮಾಗಿ ಹಸು ಹಾಲು ಕೊಡೋವಿರ್ಬೇಕು. ಒಂದು ಹತ್ತು ಲೀಟ್ರ್ ಹಾಲು ಕೊಡೋವು ಇದ್ಬಿಟ್ರೆ ತಿಂಗ್ಳಿಗೆ ಅರವಮ್ಮ ಅಂದರೆ ಐವತ್ತು ಅರವತ್ತು ಸಾವಿರ ದುಡ್ಡು ದುಡಿಬೋದು.
ನಮ್ಮ ಮಾವನ ಕಿತ್ಕೊತಾ ಇದ್ದೀನಿ.
ಹೊಡಿತೀನಿ ಅರವತ್ತು ಸಾವಿರ ದುಡ್ಡು ಎಲ್ಲ ಖರ್ಚೆಲ್ಲ ಕಳೆದ್ರೂ ಒಂದು ಮೂವತ್ತು, ಪ್ರತಿಯೊಂದು ಎಲ್ಲ ಖರ್ಚೆಲ್ಲ ಕಳೆದ್ರೂ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ಸಿಗುತ್ತೆ. ಆರಾಮಾಗಿ ಜೀವನ ಮಾಡೋದು. ಒಬ್ಬೊಬ್ರು ಎಷ್ಟೆಲ್ಲ ಜಮೀನಿರುತ್ತೆ, ಎಲ್ಲ ಸುಮ್ಮನೆ ಹಂಗೆ ಇರುತ್ತೆ. ಸುಮ್ಮನೆ ವೇಸ್ಟ್ ಮಾಡಬಾರ್ದು ಅಷ್ಟೇ. ಇರುವಾಗ ಸ್ವಲ್ಪ ಚೆನ್ನಾಗಿ ದುಡಿಬೇಕು, ದುಡ್ಬಿಟ್ಟು ಮಾಡ್ಕೋಬೇಕು.
ಇವೇ ಕೊಳ್ತೋಗೋ ಕಣಮ್ಮ ಒಂದೊಂದು.
ಒಬ್ಬೊಬ್ರು ಅಂತ ಇರ್ತಾರೆ, ಅಯ್ಯೋ ಎಲ್ಲ ಹಾಳಾಗೋಯ್ತು ಎಲ್ಲ ಮಾಡಿ ಅಂತ. ಯಾರು ಬೇರೆಯವ್ರ ಕೈಲಿ ಮಾಡಿಸ್ಬಾರ್ದು. ನಮಗೆ ನಾವು ಮಾಡ್ಕೊಂಡು ಎಲ್ಲ ಮಾಡ್ಕೋತೀವಿ ಅಂದರೆ ಮಾತ್ರ ಮಾಡ್ಕೋಬೇಕು. ಹಸುಗಳ್ನ ಸಾಕಬೇಕು. ಸುಮ್ಮನೆ ಅವ್ರನ್ನ ಇವ್ರನ್ನ ಇಟ್ಕೊಂಡು ಏಯ್ ಕೆಲಸಕ್ಕೆ ಮಾಡ್ತೀವಿ ಅಂದರೆ ಅದು ಆಗಲ್ಲ ಕೆಲಸ.
ಒಂದು ಅದೇ ಅದಾಗದೇ ಬಿದ್ದಿತ್ತು.
ನಾವು ಸ್ವಂತ ಎಲ್ಲ ಮಾಡ್ಕೊಂಡು ಪ್ರತಿಯೊಂದು ಕೆಲಸನ ನಾವೇ ಮಾಡ್ಕೊಂಡ್ರೆ ಆರಾಮಾಗಿ ಎಲ್ಲೂ ಕೆಲ್ಸಕ್ಕೆ ಹೋಗೋದೇ ಬೇಡ, ಆರಾಮಾಗಿ ದುಡ್ಕೋಬೋದು. ಆರಾಮಾಗಿ ಹಸುಗಳಿಗೆಲ್ಲ ಮೇವು ಹಾಕೊಂಡು ಎಲ್ಲ ಮಾಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು. ಆಮೇಲೆ ಆರಾಮಾಗಿ ಕೆಲಸ ಮಾಡ್ಕೊಂಡು ಸಂಜೆ ಹಾಲು, ಬೆಳಗ್ಗೆ ಸಂಜೆ ಮಿಷಿನ್ ಇದ್ದರೆ ಹಾಲು ಕರ್ಕೊಂಡು ಆರಾಮಾಗಿರ್ಬೋದು. ಕಿತ್ಕೋಬೇಡ ಕಣೇ. ನೋಡಿ ಬರೀ ಮಾವಿನ್ಕಾಯಿ ಕಿತ್ಕೋತಾ ಇರ್ತಾಳೆ ಸುಮ್ಮನೆ. ಅದು ಹತ್ತಿರ ಇರೋದಕ್ಕೂ ಅದಕ್ಕೂ ಚಿಕ್ಕ ಮರ ಕಿತ್ಕೊಂಡು ಸುಮ್ಮನೆ ತಿಂತಾ ಇರ್ತಾಳೆ.
ನಾನು ಮುಗಿದು ಮಾಡ್ಕೊಡು.
ಬೆಳಗ್ಗೆನೇ ತಿಂದಾಳೆ, ಇವಾಗೂ ತಿಂತಾಳೆ. ನಮಗಿಷ್ಟಪ್ಪ.
ಕೊಟ್ರೆ ಕೊಡ್ಕೊ ಕೊಡ್ಕೊ ತಿಂತೀಯ, ಕೊಡ್ಕ.
ಫಸ್ಟೆಲ್ಲ ನಮ್ಮ ಅಪ್ಪ ಇರುವಾಗ, ನಮ್ಮ ಅಪ್ಪ ಇಲ್ಲ ಆವಾಗೆಲ್ಲ ಫಸ್ಟ್ ಹಸುಗಳೇ ಇದ್ದಿದ್ದು. ಚ ಕೋಳಿ ಅದು ಇದು ಜಾಗ ಇದ್ದರೆ ಚೆನ್ನಾಗಿ ಮಾಡ್ಕೋಬೋದು, ಪ್ರತಿ ಒಂದೂ ಮಾಡ್ಕೋಬೋದು. ಕುರಿನೂ ಮಾಡ್ಕೋಬೋದು. ಇತ್ತು ನಾವು ಎರಡೇ ಕುರಿ ಇರೋದು ಅಲ್ಲಿ. ಕುರಿನ ತಗೋಬೋದು, ಕುರಿನೂ ಸಾಕೋಬೋದು. ಹಸುಗಳಿಗಿಂತ ಕುರಿನೇ ಚೆಂದ. ಕುರಿ ಜಾಸ್ತಿ ಮೇವು ತಿನ್ನಲ್ಲ, ಹಸುಗಳಿಗಂತೂ ಸಿಕ್ಕಾಪಟ್ಟೆ ಬೇಕು. ಆದರೆ ಹಂಗೆ ಹಾಲು ಕೊಡ್ತಾವಲ್ಲ, ಹಂಗೆ ಹಾಲು ಕೊಡ್ತಾವಲ್ಲ, ಚೆನ್ನಾಗಿರುತ್ತೆ ಜೀವನ ಒಂಥರ. ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗಿ ಬೆಳಗಿಂದ ಸಾಯಂಕಾಲದವರೆಗೂ ದುಡಿಬೇಕು, ಸುಮ್ಮನೆ ಎಲ್ಲ ವೇಸ್ಟು.
ಬಿಟ್ರೆ ಒಳ್ಳೆಲ್ಲ ಉದುರ ಬರ್ಬೇಕು.
ಅಂದರೆ ಪಾಪ ಎಲ್ರಿಗೂ ಇರಲ್ವಲ್ಲ, ಅವ್ರಿಗೆಲ್ಲ ಹೇಳ್ತಾ ಇಲ್ಲ. ಇರುತ್ತಲ್ಲ ಎಷ್ಟೊಂದೆಲ್ಲ ಜಮೀನು ಇರುತ್ತೆ, ನೀರಿರುತ್ತೆ, ಬೋರ್ ಇರುತ್ತೆ. ಅವರೆಲ್ಲ ಅಂದರೆ ಸಿಟೀಲಿ ಇದ್ದವ್ರಿಗೆಲ್ಲ ಮಾಡೋಕ್ಕಾಗಲ್ಲ. ಎಲ್ಲ ಮಾಡ್ಬೋದು, ನಾವು ಮನ್ಸು ಮಾಡಿದ್ರೆ ಎಲ್ಲ ಮಾಡ್ಬೋದು. ನಮ್ಮಲ್ಲಿರೋದು ಅದೆಲ್ಲ. ನಾವು ಮಾಡ್ತೀನಿ ಅಂತ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ನಾವು ಸುಮಾರು ಒಂದು ಮೂರು ವರ್ಷ ಆಯಿತು, ಎಲ್ಲ ಹೋರಿಕರನೇ ಆಗ್ತಾಯಿತ್ತು. ಇವಾಗ ಪರವಾಗಿಲ್ಲ. ಈ ಸರಿ ಎಲ್ಲ ಹೆಣ್ಗೊರನೇ ನಾಲ್ಕು, ಅದರ ಒಂದರ ಒಂದ್ರದ್ದಿಲ್ಲ. ಅದಕ್ಕೇನೋ ಹುಷಾರಿಲ್ಲ ಅಂತ ಕೊಟ್ವಿ ಅದಾಗೆ. ಇನ್ನು ಮೂರಿದೆ ನೋಡಿ, ಎಷ್ಟು ದೊಡ್ಡ ಆಯಿತು. ಎಷ್ಟು ಸುಮಾರು ಒಂದು ವರ್ಷ, ಒಂದೂವರೆ ವರ್ಷ, ಒಂದೂವರೆ ವರ್ಷ ಸಾಕಿದ್ರೆ ಸಾಕು ಆರಾಮಾಗಿ.
ಇನ್ನೊಂದೆಲ್ಲಿ ಅಮ್ಮ?
ಅದನ್ನೂ ಸುಮಾರು ವರ್ಷಕ್ಕೊಂದು ಎರಡೆರಡು ಎಲ್ಲ ಒಂದು ಎರಡೆರಡು ಒಂದು ಎರಡು ಎರಡು ವರ್ಷ ಬೇಕು ಒಟ್ಟು ಮಾರಬೇಕು ಅಂದರೆ ಎರಡು ವರ್ಷ ಚೆನ್ನಾಗಿ ಸಾಕ್ಬಿಟ್ರೆ ಆರಾಮಾಗಿ ಅಲ್ಲಿದಲ್ಲಿ ದುಡ್ಡು ಬಂದ್ಬಿಡುತ್ತೆ.
ಅಮ್ಮ, ಇನ್ನೊಂದು ಎಲ್ಲಿ ಏನು
ಚೆನ್ನಾಗಿರುತ್ತೆ. ಆದರೆ ಕಷ್ಟಪಟ್ಟು ಮಾಡಬೇಕಷ್ಟೆ. ತಗೊಳ್ಳಿ,
ಅಲ್ಲಿಟ್ಟು ತಂದೋಗೋದು ಇಲ್ಲಿಟ್ಟು ತಂದೋಗೋದು.
ನನಗೆ ಅನಿಸಿದ್ದ ನಾನು ಹೇಳ್ದೆ, ಏನೋ ಹೇಳ್ಕೋಬೇಕು ಅನಿಸ್ತು ಹೇಳ್ದೆ.
ಓಡಿ ಬಾರ.
ನನಗೂ ತುಂಬ ಆಸೆ ಕುರಿ ಕೋಳಿ ಎಲ್ಲ ಸಾಕಬೇಕು ಅಂತ.
ಎಂತ ಅದು?
ಇವಾಗ ಈ ನಾನಿರೋ ಪರಿಸ್ಥಿತಿಲಿ ಇವಾಗ ಕೆಲಸ ಎಲ್ಲ ಮಾಡೋಕ್ಕಾಗಲ್ಲ. ಅಲ್ಲ, ಇವಾಗ ನಾಲ್ಕು ತಿಂಗಳು ನನಗೆ ಪ್ರೆಗ್ನೆಂಟು ನಾನು.
ಏನದು
ಸುಮಾರು ಇನ್ನೊಂದು ವರ್ಷ ಎಲ್ಲ ಕೆಲಸನೇ ಮಾಡೋಕ್ಕಾಗಲ್ಲ ಜಾಸ್ತಿ. ಆಮೇಲೆ ನೋಡೋಣ, ಏನೇನೋ ಅಂದ್ಕೊಂಡಿದ್ದೀನಿ.
ಏನದು
ಅದಕ್ಕೆ ಜಾಸ್ತಿ ವೀಡಿಯೋಗಳು ಮಾಡೋಕ್ಕಾಗಲ್ಲ, ಬರೀ ಕೆಲಸನೇ ಆಗೋಗುತ್ತೆ ಮನೇಲಿ. ತುಂಬ ಕೆಲಸ, ಹಸುಗಳಿದ್ದಾವೆ, ನಾಲ್ಕು ಹಸು ಹಾಲು ಕೊಡೋದು, ಮೂರು ಕರು, ಎಮ್ಮೆ ಐತೆ, ಮತ್ತು ಇವಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಅದು ಇದು ಕೆಲಸ ಬರೀ.
ಏನದು?
ಹಳ್ಳಿ ಕಡೆ ಗೊತ್ತಿರುತ್ತಲ್ಲ ನಿಮಗೇನು ಎಷ್ಟು ಕೆಲಸ ಇರುತ್ತೆ ಅಂತ. ಏನದು ಏನದು?
ಗೊತ್ತಿಲ್ಲ.
ನಾವು ಸುಮಾರು ಒಂದು ಇಪ್ ಅರ್ಧ ಎಕರೆಗೆ ರಾಗಿ ಹಾಕಿದ್ದು, ಚೆನ್ನಾಗಿತ್ತು. ಆದರೆ ಏನು ಮಾಡೋದು, ಶೈಲೇಜ್ ತಂದಿದ್ವಿ ನಿನ್ನೆ, ಮೊನ್ನೆ ಏನೋ ತಂದಿದ್ವಿ ಹದಿನೈದು ಸಾವಿರ ಕೊಟ್ಟು. ಅದು ಶೈಲೇಜ್ ಅಷ್ಟು ಸಾಕಾಗಲ್ಲ ಹಸುಗಳಿಗೆ. ಅದಕ್ಕೆ ಇದೇನೋ ಒಂದು ಎರಡು ಕ್ವಿಂಟಲ್ ರಾಗಿ ತಗೊಂಡ್ರಾಯ್ತು. ಅದನ್ನೇ ಒಂದು ಕಡೆಯಿಂದ ನೀಟಾಗಿ ಕುಯ್ದು ಕುಯ್ದು ಹಾಕೋದು, ಚೆನ್ನಾಗಿ ಹಾಲು ಕೊಡ್ತವೆ. ಏನೇ ಅದು?
ನೀನ್ ತಂದಿದ್ದಲ್ಲ ಬಿಸ್ಕೆಟು, ಅದೇ ತರನೇ ಅದೇ ತರ ಕ್ರೀಮ್ಗಳು.
ಹ್ಞೂ, ಕುರಿ ಅವಾಗೆಲ್ಲ ಸಾಕ್ತಾಯಿದ್ವಿ ಸುಮಾರು ಎಷ್ಟು, ಐದು ಆರು ಕುರಿ ಎಲ್ಲ. ಇವಾಗ ಸದ್ಯಕ್ಕೆ ನಮ್ಮ ಅಮ್ಮಂಗೂ ಆಗಲ್ಲ, ಜಾಸ್ತಿ ಕಾಲು ನೋವು ಬೇರೆ.
ಅಮ್ಮ ತಗೋ ಅಮ್ಮ,
ಪಾಪ ನಮ್ಮ ಮನೆಯವ್ರಿಗೆ ಕೆಲಸ, ಇವನ್ ಕೆಲಸ ಮಾಡಿದ್ರೆ ಸಾಕಾಗುತ್ತೆ, ಹಸುಗಳು ಹಾಲು ಕರಿಬೇಕೆಲ್ಲ.
ಜಾಸ್ತಿ ಆಗ್ಬಿಟ್ಟಿದೀಯ
ಬೇಡ ನನಗೆ,
ಬಿಸ್ಕೆಟು. ಅದು ಹಾಲಿನ ಬಿಸ್ಕೆಟ್, ಹಾಲು ಬಿ ಆ ಥರ ಬೆಣ್ಣೆ ಬಿಸ್ಕೆಟ್ ಥರನೇ ಇರೋದಿದು ತಗ.
ಏನು ಬೇಡ ನನಗೆ, ಏನು ಬೇಡ, ನಂಗೆ ಇಷ್ಟ ಇಲ್ಲ.
ನಂದು
ನಡಿ, ಟೈಮ್ ಆಯಿತು, ಹಾಲು ಕರಿಯೋಣ.
ನಂದು ತಗೊಳಲ್ವಾ?
ಮಿಷಿನ್ ಬೇರೆ ಏನೋ ಬೆಳಗ್ಗೆ ಕೆಟ್ಟೋಗ್ಬಿಟ್ಟಿದೆ, ಕೈಲೇ ಕರಿಬೇಕು ಹಾಲು, ಅದೇ ಒಂದು ಬೇಜಾರು. ಅದೇನೋ ಸರಿ ಮ ಇವಾಗ ಸಂಡೇ ಯಾವಾಗಲೂ ಸ್ಯಾಟರ್ಡೇ ಇರುತ್ತೆ, ಸಂಡೇ ಬೆಳಗ್ಗೆಗೆ ಹಂಗೆ ಆಗ್ಬಿಟ್ಟಿರುತ್ತೆ. ಸಂಡೇ ಎಲ್ಲೂ ಬಾಗಿಲು ತೆಗ್ದಿರಲ್ಲ, ಬೆಳಗ್ಗೆಗೆ ಹೋಗಿ ಸರಿ ಮಾಡಿಸ್ಕೊಬೇಕು, ಕೈಲೇ ಕರಿಬೇಕು. ನಡಿಯ, ಎಮ್ಮೆ ಹಿಡ್ಕೊಂಡು, ನಿನ್ನ ಕೈಲಿ ಅಷ್ಟೊಂದು ಹಿಡ್ಕೊಂಡಿದ್ದೀಯ, ಎಮ್ಮೆ ಹೆಂಗೆ ಹಿಡ್ಕತೀಯ?
ಇನ್ನೊಂದು ಇಟ್ಕೋಬೇಕು.
ಹಾಂ, ನಡಿ ನಡಿ ನಡಿ, ಹಿಡ್ಕ.
ಏನ್ ಪಾವು
ಅದೇನೋ ತಿನ್ನು ನೀನು, ನಂಗೆ ಬೇಡ, ತಿನ್ನು ನೀನು.
ನಾಲ್ಕು
ಇವಾಗ ಸರಿ ಹಿಡ್ಕೊಂಡು ಹೋಗ್ತಿದ್ದೀವಿ ಮನೆಗೆ, ಹತ್ತಿರನೇ ಸ್ವಲ್ಪ ದೂರನೇ. ತಿನ್ನಲ್ಲ ಕಣೆ ಅದು.
ಸರಿ, ಹೋಗಿ ಹಾಲು ಕರಿಯೋಣ. ಇನ್ನೇನು ಐದು ಐದು ಮುಕ್ಕಾಲು ಆಯಿತು. ಹೋಗಿ ಹಾಲು ಕರಿಬೇಕು. ಹೋಗಿ ಕರಿಯೋಣ. ಹಾಲು ಕರಿಯೋದೇನು ಭಾರಿ ಕಷ್ಟ ಇಲ್ಲ, ಬರೀ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹಾಲು ಕರ್ದು ಹಾಕ್ಬಿಡ್ಬೋದು. ಆರಾಮಾಗಿ ಕೆಲಸ ಮಾಡ್ಕೊಂಡು ಆರಾಮಾಗಿ ಕೂತ್ಕೊಳೋದು. ಸರಿ, ಹೋಗಿ ಕರಿಯೋಣ, ಹಾಲು ಕರಿಯೋಣ ಹೋಗಿ. ಹೇಳಿದ್ನಲ್ಲ ಇವತ್ತು ಕರೆಂಟು ಬರಲೇ ಇಲ್ಲ, ಇನ್ನೇನು ಮಾಡೋದು ಅಂತ ಕೈಲೇ ಕರಿತಾಯಿದ್ವಿ. ಬೇಗ ಬೇಗ ಕೈಲೇ ಕರ್ದಾಕ್ಬಿಡೋದು, ನಾಲ್ಕು ಹಸು ಕರಿಬೇಕು. ಕೈಲೇ ಫಾಸ್ಟಾಗಿ ಕರಿಬೋದು, ಆದರೆ ಅದು ಕೈ ನೋವಾಗುತ್ತೆ ಅಷ್ಟೆ. ಅದೇನು ಪಟ ಪಟ ಅಂತ ಇಬ್ಬರು ಕರೆದ್ರೆ ಬೇಗ ಬೇಗ ಫಾಸ್ಟಾಗಿ ಕರಿಬೋದು. ಕರೆದಾಯಿತು, ಫುಲ್ಲು ಕತ್ತಲೆ ಆಗೇ ಬಿಡ್ತು. ಎಮ್ಮೆದೊಂದು ಕರ್ಕೋಬೇಕು, ಕತ್ತಲೆ ಆಗೋಯ್ತು. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಕಪ್ಪಿಗಳು ಹೆಂಗೆ ಆಡ್ತಾವೆ ನೋಡಿ ನನ್ನ ಮಕ್ಕಳು ಎರಡು ಕತ್ಲೇಲಿ. ಫುಲ್ ಕತ್ಲೆ ಆಗೇ ಹೋಯ್ತು. ಕತ್ಲೇಲಿ ಎಮ್ಮೆ ಹಾಲು ಕರ್ಕೊತಾ ಇದ್ದೀನಿ.